ಮಾನ್ಯ ಇಂಧನ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಕೆಜೆ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಬರ ನಿರ್ವಹಣೆ ಕುರಿತು ಸಭೆಯನ್ನು ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕೋಲಾರ, ಶಿಡ್ಲಘಟ್ಟ ಅಲ್ಲೆಲ್ಲ ರೈನ್ ಫಾಲ್ ತುಂಬಾನೇ ಕಡಿಮೆ, ತುಂಬ ಅಂದರೆ ತುಂಬ. ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ನಮಗೂ ಅವ್ರಿಗೂ ಕಂಪೇರ್ ಮಾಡೋ ಸಾಧ್ಯನೇ ಇಲ್ಲ. ಅಂದ್ರೆ ಅಲ್ಲಿ ಬೇಕಾದಷ್ಟು ಎಲ್ಲ ಜಾತಿಯ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಆದಂಥ ಫ್ರೂಟ್ಸ್ಗಳನ್ನ ಮತ್ತು ಬೇರೆ ಹೂಗಳನ್ನ ಬೆಳೀತಕ್ಕಂಥ ವಿಚಾರ ಅಲ್ಲಿದೆ. ಕೋಲಾರ ಮತ್ತು ಶಿಡ್ಲಘಟ್ಟ ಅಲ್ಲಿದೆ. ಈವನ್ ಆನೇಕಲ್ ಆಲ್ಸೋ. ನಮ್ಮಲ್ಲಿ ಇಷ್ಟೊಂದು ರೈನ್ಫಾಲ್ ಇದ್ದು, ಮಳೆ ಇದ್ದು, ಎಲ್ಲ ಇದ್ದು ಬೆಳೆಯೋದಕ್ಕೆ ಮಾಡೋದಕ್ಕೆ ಬಹಳ ಒಳ್ಳೆ ಅವಕಾಶ ಇದೆ. ಆ ಅವಕಾಶ ಇರೋದ್ರಿಂದ ನಮ್ಮ ನಮ್ಮ ರೈತರಿಗೆ ಒಂದೇ ಒಂದು ನಮಗೆ ಪ್ರಾಬ್ಲಮ್ ಇರೋದಂದ್ರೆ ಏರ್ಪೋರ್ಟ್. ಈಗ ಶಿವಮೊಗ್ಗದಲ್ಲೂ ಏರ್ಪೋರ್ಟ್ ಆಗಿದೆ. ಹಾಗಾಗಿ ಅದಕ್ಕೆ ನೀವು ತಕ್ಕಂತೆ ಏನಾರು ಕಾರ್ಯಕ್ರಮ ಮಾಡಿದ್ರೆ ಖಂಡಿತ ಈಗ ಬೇರೆ ಬೇರೆ ಬೆಳೆಗಳನ್ನು ಬೆಳೆದು, ಈ ತರಕಾರಿ, ಟೊಮೊಟೊ ಇವೆಲ್ಲ ಬೆಳೆದು ಬಹಳ ಜನ ತೊಂದರೆಗೆ ಸಿಗಾಕೊಂಡವರು ಇದ್ದಾರೆ, ಒಳ್ಳೇದಾಗಿರೋರು ಇದ್ದಾರೆ. ಇದು ಪೆರೆನಿಯಲ್ ಕ್ರಾಪ್, ಈ ಫ್ರೂಟ್ಸ್ ಅಂದರೆ ಎಲ್ಲ ಪೆರೆನಿಯಲ್ ಕ್ರಾಪ್. ಹಾಗಾಗಿ ಇದಕ್ಕೆ ಸ್ವಲ್ಪ ಎಷ್ಟು ಹೆಚ್ಚು ಒತ್ತು ಕೊಡ್ತೀವಿ ಅಷ್ಟು ಒಳ್ಳೇದಾಗ್ತದೆ ಅಂತೇಳಿ ನನ್ನ ಭಾವನೆ, ನನ್ನ ಅಭಿಪ್ರಾಯ.
ಹಾರ್ಟಿಕಲ್ಚರ್ ಅವರು ಹಾರ್ಟಿಕಲ್ಚರ್
ನಮಸ್ತೆ ಸರ್. ಸರ್, ನಮ್ಮಲ್ಲಿ ಇವಾಗ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಸರ್, ಈಗ ನಾವು ಹಣ್ಣಿನ ಬೆಳೆಗೆ ಮತ್ತೆ ಪುಷ್ಪ ಬೆಳೆಗಾಗಲಿ ನಮಗೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅಂತ ಕಾರ್ಯಕ್ರಮ ಇದೆ ಸರ್. ಅದರಲ್ಲೂ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಜಿಲ್ಲೆಯ ಬರಗಾಲದ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಸಂಕಷ್ಟದಲ್ಲಿರುವ ರೈತರಿಗೆ ಬರ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು.
ನಿಜವಾಗಿ ಇವತ್ತು K D P meeting delay ಆಗಿದ್ದ ಕಾರಣ ಅಂತ ಹೇಳ್ಬಿಟ್ರೆ, first K D P meeting ಆದಮೇಲೆ ನಾವು ಒಂದು ನಿರ್ಧಾರ ತಗೊಂಡು ಕೆ ಡಿ ಪಿ ಮೀಟಿಂಗ್ ಸಾಮ್ ಸಾಕಷ್ಟು ಸಮಸ್ಯೆ ತಾಲೂಕು ಮತ್ತು ಈ ಕಾನ್ಸ್ಟಿಟ್ಯೂನ್ಸಿ ವೈಸ್ ಬರ್ತಾ ಇದೆ. ಆದರೆ ನಾವು ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಡು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಸಭೆ ಮಾಡಿಬಿಟ್ಟು ಈಗ ನಾವು ಮತ್ತೆ ಕೆ ಡಿ ಪಿ ಮೀಟಿಂಗ್ ಕರೆದಿದ್ದೀವಿ. ಈಗ ನಮ್ಮ ಬರ ಪರಿಹಾರ ವಿಚಾರದ ಸಮೇತ ನಾವು ಸಭೆ ಮಾಡಿದ್ವಿ, ಕಾನ್ಸ್ಟಿಟ್ಯೂನ್ಸಿ ವೈಸ್ ಹೋಗಿ ಮಾಡಿದ್ವಿ. ಮತ್ತು ಮೊನ್ನೆ ಎರಡು ಮೂರು ಜನಸಂಪರ್ಕ ಸಭೆ ಸಮೇತ ಮೂರು ತಾಲೂಕುಗಳ ಜನಸಂಪರ್ಕ ಸಭೆ ಮಾಡಿಬಿಟ್ಟು ಇವತ್ತು ಕೆ ಡಿ ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆ ಮಾಡಿ ಇವತ್ತು ಈ ಎರಡನೇ ಕೆ ಡಿ ಪಿ ಮೀಟಿಂಗ್ ಬರ್ತದೆ. ನನಗೆ ಗೊತ್ತಿದೆ, ಒಂದು K D P meeting delay ಆಗಿದೆ. ಅದೇಕೆ ಅಂತ ಹೇಳ್ಬಿಟ್ರೆ, ಫಸ್ಟ್ ನಾವು ಹೋಗಿ ಅಲ್ಲಿ ನಮ್ಮ ಸ್ಥಳೀಯ ಸಮಸ್ಯೆಗಳದ್ದು ಇದು ಮಾಡೋದಕ್ಕೋಸ್ಕರವಾಗಿ ಎಲ್ಲ ಶಾಸಕರು, ಅಧಿಕಾರಿಗಳು, ಡಿ ಸಿ ಅವರು, ಎಸ್ ಪಿ ಅವರೆಲ್ಲ ಹೋಗಿ ನಾವು ಮಾತಾಡಿ ಬಂದಿದ್ದೀವಿ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈಗ ಬರೋದು ವಿಚಾರ ಮಾತಾಡ್ತಾರೆ. ಅದಕ್ಕೆ ನಮ್ಮ ಶಾಸಕ ಮಿತ್ರರು ಏನಾದರೂ ನಿಮಗೆ ಸಮಸ್ಯೆ ಏನಾದರೂ ಇದ್ಬಿಟ್ರೆ ನಮ್ಮ ಅಲ್ಲಿ ಡಿ ಸಿ ಅವರಾಗಲಿ ಬೇರೆ ಸಿ ಅವರಾಗಲಿ ಅದಕ್ಕೆ ಉತ್ತರ ಕೊಡ್ತಾರೆ. ನಿಮ್ಗೆ ಏನೋ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ರೆ ನೆಕ್ಸ್ಟ್ ಸಬ್ಜೆಕ್ಟಿಗೆ ಹೋಗ್ಬೋದು.
ಮಲೆನಾಡು ಭಾಗದಲ್ಲಿ ಅಲ್ಲಲ್ಲಿ ಕೆಲವು ಬೋರ್ವೆಲ್ಗಳು ಫೇಲ್ ಆಗ್ತದೆ ಸರ್. ನಮ್ಮ ಕಡೆ ಈಗಾಗಲೇ ಎರಡು ಕಡೆ ಸಮಸ್ಯೆ ತಲೆದೋರಿದೆ.
ನಾನು ಸಿ ಇ ಅವರಿಗಾಗಲೇ ಇಂಜಿನಿಯರ್ ಮುಖಾಂತರ ವರದಿ ಕೊಡೋಕ್ಕೆ ಹೇಳಿದ್ವಿ. ಅದನ್ನ ಆದಷ್ಟು ಬೇಗ ಮಂಜೂರು ಮಾಡಿ ಅನುಷ್ಠಾನಗೊಳಿಸೋದಕ್ಕೆ ತಾವು ಸೂಚನೆ ಕೊಟ್ಟಿದ್ದೀನಿ. ಸ್ವಲ್ಪ ವಾರ್ ಪೀಟರ್ ಎಲ್ಲೆಲ್ಲಿ ಒಂದು ಎರಡು ಕಡೆ ಸಮಸ್ಯೆ ಉದ್ಭವ ಆಗಿದೆ ನಮ್ಮಲ್ಲಿ. ಟ್ಯಾಂಕರ್ ಟ್ಯಾಂಕರಲ್ಲಿ ನೀರು ಕೊಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯ ಬೋರ್ವೆಲ್ ಕೊಟ್ಟು ನೀರು ಕೊಟ್ಟರೆ ಸರಿಯಾಗುತ್ತೆ.
ಡಿ ಸಿ ಅವ್ರು ಹೇಳ್ತಾರೆ ಏನು.
ಸರ್, ಈಗ ಸರ್ಕ್ಯುಲರ್ ಪ್ರಕಾರ ನಾವು ಈಗಾಗಲೇ ತಾಲೂಕುವಾರು ಎಲ್ಲ ಕಡೆ ಪಿ ಡಿ ಅಕೌಂಟ್ ಇದಕ್ಕೆ ಡ್ರಾಟ್ಗೆ ಅಂತಾನೆ ಇಪ್ಪತ್ತು ಇಪ್ಪತ್ತು ಲಕ್ಷ ರಿಲೀಸ್ ಮಾಡಿದ್ದೀವಿ ಸರ್. ಕಡೂರು ಮತ್ತು ಅಜ್ಜಂಪುರ ಸಿವಿಯರ್ ಡ್ರಾಟ್ ಆಗಿರೋದ್ರಿಂದ ಐವತ್ತೈವತ್ತು ಲಕ್ಷ ಪಿ ಡಿ ಅಕೌಂಟ್ ತಹಸೀಲ್ದಾರ್ ನೇತೃತ್ವದಲ್ಲಿ ರಿಲೀಸ್ ಮಾಡಿದ್ದೀವಿ ಸರ್. ಮಾನ್ಯ ಶಾಸಕರುಗಳು ಎಲ್ಲರೂ ಈಗ ಸಭೆಗಳನ್ನು ಮಾಡಿದ್ದಾರೆ ಸರ್. ಈಗ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಈ ಸಂಬಂಧ ಏನು ವಿಪತ್ತು ನಿರ್ವಹಣೆ ಡ್ರಾಟ್ಗೆ ಸಂಬಂಧ ಮೀಟಿಂಗ್ ಮಾಡಿ ತಮ್ಮ ಅಧ್ಯಕ್ಷತೆಯಲ್ಲೇ ಏನೇನು ನೀರಿನ ಸಮಸ್ಯೆ ಇರ ಬರುತ್ತೆ ಸರ್, ಅದನ್ನು ಅವರು ಆ ಕಮಿಟಿಯಲ್ಲಿ ನಿರ್ದೇಶನ ತಗೊಂಡು ತಗೊಂಡು ಮಾಡ್ಬೋದು. ಓನ್ಲಿ ಬೋರ್ವೆಲ್ ಕೊರೆಸ್ಲಿಕ್ಕೆ ಅವಕಾಶ ಇಲ್ಲ ಸರ್. ರೀ.
ಒಂದು ನಿಮಿಷ, ಇದೊಂದು ಕ್ಲಿಯರ್ ಮಾಡ್ಬಿಡ್ತೀನಿ. ಮಾನ್ಯ ಅಧ್ಯಕ್ಷರ ಅನುಮತಿ ಪಡೆದು Chikmagalur ತಾಲೂಕು ಕೇಂದ್ರ ಸರ್ಕಾರದ ಏನು ಬರ ತಾಲೂಕು ಘೋಷಣೆ ಮಾಡೋ ಮಾನದಂಡದಲ್ಲಿ ಬರೆದಿಲ್ಲದಿರೋದ್ರಿಂದ ನಮ್ಮ ತಾಲೂಕಿನ ಬರ ಪರಿಹಾರ ಬರ ಪೀಡಿತ ತಾಲೂಕು ಅಂತೇಳಿ ಘೋಷಣೆ ಮಾಡಿಲ್ಲ ಅನ್ನೋದು ತಮಗೆಲ್ಲರ ಗಮನಕ್ಕೂ ತಂದಿದ್ದೀವಿ ಮಾನ್ಯ ಅಧ್ಯಕ್ಷರೇ. ದಯಮಾಡಿ ಮುಖ್ಯಮಂತ್ರಿಗಳು ಬಂದಾಗಲೂ ಗಮನಕ್ಕೆ ತಂದಾಗ ಬರ ಪೀಡಿತ ತಾಲೂಕು ಒಂದು ಘೋಷಣೆ ಮಾಡದಿದ್ರು ಕುಡಿಯೋ ನೀರಿಗೆ ಯಾವುದೇ ತೊಂದರೆ ಮಾಡಬಾರ್ದು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕರಿಗೆ ಹೇಳಿದ್ದಾರೆ ಅಧ್ಯಕ್ಷರೇ. ದಯಮಾಡಿ ಈಗಾಗಲೇ ನಾವು Chikmagalur ತಾಲೂಕಿನಲ್ಲಿ ಲಗ್ಗೆ ಹೋಬಳಿ ಮತ್ತು ಕಸ್ಬಾ ಹೋಬಳಿ, ಅಂಬಳೆ ಹೋಬಳಿನಲ್ಲಿ ಹೆಚ್ಚು ಬರದ ಛಾಯೆ ಕಂಡಿರೋದ್ರಿಂದ ಅಲ್ಲಿ ಕುಡಿಯೋ ನೀರಿನ ತೊಂದರೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಸಭೆ ಮಾಡಿದ್ದೇವೆ. ಆ ಎಷ್ಟು ಅವಶ್ಯಕತೆ ಇದೆ ಕುಡಿಯೋ ನೀರಿಗೆ ಅನ್ನೋದನ್ನು ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೇವೆ ಅದನ್ನು ಅಧಿಕಾರಿಗಳ ಮುಖಾಂತರ. ದಯಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಕುಡಿಯೋ ನೀರಿನ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತೇಳಿ ಈಗ ತಮ್ಮಲ್ಲಿ ಕೇಳ್ಕೊಂಡು.
ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡ, ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಟಿಡಿ ರಾಜೇಗೌಡ, ಶಾಸಕ ಶ್ರೀನಿವಾಸ್, ಶಾಸಕಿ ನಯನಾ ಮೋಟಮ್ಮ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ ಹಾಗೂ ಇನ್ನಿತರ ಅಧಿಕಾರಿ ಸಿಬ್ಬಂದಿಗಳು ಇದ್ದರು.